ನನ್ನ ಹೆಸರು ಸ್ವರೂಪರಾಣಿ ಅಬ್ರಾಮ. ನಾವು ಬೀದರಲ್ಲಿರ್ತೀವಿ.
ನನ್ನ ಹೆಸರು ಅಬ್ರಾಮ್ ಅಂತೇಳಿ, ನಾನು ಬೀದರಿಂದ ಬಂದಿದ್ದೇನೆ. ನನ್ನ ಮಿಸಸ್ ಹೆಸರು ಸ್ವರೂಪರಾಣಿ ಅಂತೇಳಿ.
ನನಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬ್ಯಾಕ್ ಲೋವರ್ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಆಗಿತ್ತು. ಯಾವ ರೀತಿ ಅಂದರೆ ಅದು ಹೇಳೋಕ್ಕೂ ಬರಲ್ಲ. ಕೂತ್ಕೊಳ್ಳೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಓಡಾಡೋಕ್ಕೆ, ಮಲ್ಗೋಕ್ಕೂ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು.
ಹೇಳೋಕ್ಕೂ ಆಗ್ತಾಯಿಲ್ಲ, ಮಕ್ಕಳಿಗೆ ಕಷ್ಟ, ಸ್ಕೂಲಿಗೆ ಹೋಗೋದು ಕಷ್ಟ, ಅಡುಗೆ ಮಾಡೋದು ಕಷ್ಟ ಆಗ್ತಾಯಿತ್ತು.
ಕೂತ್ಕೊಳ್ಳೋಕ್ಕೂ, ನಿಂತ್ಕೊಳ್ಳೋಕ್ಕೂ, ಓಡಾಡೋಕ್ಕೂ ಆಗ್ತಿರ್ಲಿಲ್ಲ, ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಮ ಏನು ಏನಾಗಿದೆಯೋ ನನಗೆ ಇದು, ಮತ್ತೆ ನಾನು ಓಡಾಡ್ತೀನಿಲ್ಲೋ ಅಂತ ಅಂದ್ಕೊಂಡಿದ್ದೆ ನಾನು.
ಅದೇ ರೀತಿಯಾಗಿ ನೋವು ದಿನಾಲು ಅದೇ ರೀತಿ ಎರಡು ತಿಂಗಳವರೆಗೆ ಕಾಡ್ತಾಯಿತ್ತು.
ಭಾಳ ಭಾಳ ನೋವು, ಭಾಳ ತುಂಬ ಜಾಸ್ತಿ ನೋವಿರ್ತಾಯಿತ್ತು. ಆ ನೋವಿಂದ ಕ ಮನೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕೂ, ನಿಂತ್ಕೊಳ್ಳೋಕ್ಕೂ, ಓಡಾಡೋಕ್ಕೂ, ಮಲ್ಗೋಕ್ಕೂ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ಮಕ್ಕಳನ್ನು ಸ್ಕೂಲಿಗೆ ಕಳಿಸೋದು, ರೆಡಿ ಮಾಡೋದು, ಅಡುಗೆ ಮಾಡೋದು, ಎಲ್ಲ ಎಲ್ಲ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆವಾಗ ನಮ್ಮ ತಾಯಿಯವರೇ ನಮಗೆ ಭಾಳ ಹೆಲ್ಪ್ ಮಾಡಿದರು. ಮತ್ತು ಆ ನೋವಿಂದ ನಾವು ಮತ್ತೆ ಹೊರಗೆ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ನಾನು ಅದೇ ರೀತಿಯಾಗಿ ಮೂರು ಹಾಸ್ಪಿಟ್ಲಿಗೆ ಅಡ್ಡಾಡಿದ್ದೆ. ನಾನು ಅಡ್ಡಾಡಿ ಮೂರು ಹಾಸ್ಪಿಟ್ಲಲ್ಲಿ ಮೂರು ಡಾಕ್ಟರ್ಗಳು ತೋರಿಸಿದ್ರು, ಬರೀ ಮೆಡಿಸಿನ್ ಕೊಡ್ತಿದ್ರು, ಆವಾಗ ಮಾತ್ರ ಕಡಿಮೆ ಆಗ್ತಾಯಿತ್ತು. ನಂತರ ಮತ್ತೆ ಸ್ಟಾರ್ಟ್ ಆಗ್ತಾಯಿತ್ತು ಪೇನ್ ಮತ್ತೆ.
ಆಗ ನಾವು ಇಲ್ಲಿ ಆರ್ಥೋಪೆಡಿಕ್ ಡಾಕ್ಟ್ರ್ ಹತ್ರನೂ ಹೋಗಿ ಎಮ್ ಆರ್ ಅವ್ರು ಹೇಳಿದರು, ಎಕ್ಸ್ರೇ ಮಾಡಿದ್ರೆ ಗೊತ್ತಾಗಲ್ಲ, ಎಮ್ ಆರ್ ಐ ಮಾಡಿಸಿ ಅಂತ ಹೇಳಿದರು. ಎಮ್ ಆರ್ ಐ ಕೂಡ ಮಾಡಿಸಿದ್ವಿ, ಅದರಲ್ಲೂ ಯಾ ಏನೂ ಬಂದಿಲ್ಲ ಬ್ರದರ್, ನಾರ್ಮಲ್ ಇತ್ತು. ಆದರೂ ನೋವು ಮಾತ್ರ ಕಡಿಮೆ ಆಗಿಲ್ಲ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರು prayer ಮೀಟಿಂಗ್ನಲ್ಲಿ ನಡೀತದೆ ಅಂತ ಗೊತ್ತಾಗಿ ನಾನು ಬೆಂಗಳೂರು prayer ಮೀಟಿಂಗ್ಗೆ ನಾನು ಒಬ್ಬನೇ ಹೋಗ್ಬಿಟ್ಟೆ, ಅವ್ರ ಮನೆಯಲ್ಲೇ ಬಿಟ್ಟು ಹೋಗಿ. ಎರಡನೇ ದಿನ ಸಿಸ್ಟರ್ ಇವ್ಯಾಂಜಲಿನ್ ಅವರು prayer ಮಾ ಸಂದೇಶದ ನಂತರ prayer ಮಾಡುವಾಗ ನಾನು ಕಾಲ್ ಮಾಡಿ ನಮ್ಮ ಮಿಸ್ಸಸ್ಗೆ ರಿಸೀವ್ ಮಾಡೋಕ್ಕೆ ಹೇಳಿ,
ನೀನು ಎಲ್ಲಿ ನೋವಾಗ್ತಾ ಇದೆ ಅಲ್ಲಿ ನಿನ್ನ ಕೈ ಇಟ್ಕೋ, ಅವ್ರು prayer ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆವಾಗ ನಂಬಿಕೆಯಿಂದ ನಾನು ಕೈ ಇಟ್ಕೊಂಡು prayer ಮಾಡ್ಕೊಳ್ಳುವಾಗ,
Lord, look at every mother's heart right now.
ಕರ್ತನೆ, ಪ್ರತಿಯೊಂದರ ತಾಯಂದಿರ ಹೃದಯವನ್ನು ನೋಡು ಸ್ವಾಮಿ.
They may be smiling outside,
ಕರ್ತನೆ, ಹೊರಗಿನ ನೋಟಕ್ಕೆ ಅವರು ನಗುತ್ತಿರಬಹುದು,
but within their hearts they may be broken, Lord.
ಆದರೆ ಅಂತರಾಳದಲ್ಲಿ ಅವರು ಮುರಿದ ಮನಸ್ಸುಳ್ಳವರಾಗಿದ್ದಾರೆ.
Take away every sicknesses from their bodies right now.
ಅವರ ದೇಹದಲ್ಲಿರುವಂತಹ ಎಲ್ಲಾ ವ್ಯಾಧಿಗಳನ್ನು ತೆಗೆದುಹಾಕು ಈಗಲೇ.
Father, let the mothers be a blessing to their family.
ತಂದೆಯೇ, ಈ ಎಲ್ಲಾ ತಾಯಂದಿರು ಆ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ.
Heal them, Lord.
ಅವರನ್ನು ಈಗಲೇ ಸ್ವಸ್ಥಪಡಿಸು,
Touch them and heal them, Master.
ಅವರನ್ನು ಮುಟ್ಟಿ ಗುಣಪಡಿಸು.
Let them not be a burden to their family members.
ಅವರ ಕುಟುಂಬಕ್ಕೆ ಅವರು ಹೊರೆಯಾಗಿರುವುದು ಬೇಡ ಸ್ವಾಮಿ.
Let them be a blessing to the others, Lord.
ಬದಲಾಗಿ ಅವರು ಆಶೀರ್ವಾದವಾಗಿ ಕಾಣಲ್ಪಡಲಿ.
Hallelujah.
Hallelujah.
Sister ಅವರು prayer ಮಾಡುವಾಗ ನನ್ನಲ್ಲಿದ್ದಂಥ ನೋವು ಮ ಕಡಿಮೆ ಆಯಿತು. ಆವತ್ತಿನಿಂದ ಇವತ್ತಿನವರೆಗೂ ಆ ಥರ ನೋವು ಇನ್ನೂ ಆಗೇ ಇಲ್ಲ.
ಅಂದು ಗುಣ ಹೊಂದಿದ ಮಿಸ್ಸಸ್ ಅವರು ಇಲ್ಲಿವರೆಗೂ ಆರೋಗ್ಯವಾಗಿದ್ದಾರೆ. ನಮ್ಮ ಕುಟುಂಬ ಎಲ್ಲರೂ ಸಂತೋಷವಾಗಿದ್ದೇವೆ ನಾವು.
ನನಗೆ ಪ್ರೇಯರ್ ಮಾಡಿದಂಥ ಸಿಸ್ಟರ್ ಇವ್ಯಾಂಜಲಿನ್ ಅವರಿಗೂ ಮತ್ತು jesus calls ಎಲ್ಲ ಪ್ರಾರ್ಥನಾ ವೀರರಿಗೂ ಮತ್ತು jesus calls ministry ಎಲ್ಲರೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.